Hi hello friends, ಎಲ್ಲರಿಗೂ ನಮಸ್ಕಾರ. Welcome back to my channel friends. ಇವತ್ತು ಸಂಕ್ರಾಂತಿ ಹಬ್ಬ. ಮೊದಲಿಗೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ. ಈ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರ ಆರೋಗ್ಯ ಆಯುಷು ಎಲ್ಲ ಚೆನ್ನಾಗಿರಲಿ ಅಂಥೇಳಿ ಕೇಳ್ಕೊತೀನಿ. ನಾನಿವತ್ತು ಸಂಕ್ರಾಂತಿ ಹಬ್ಬದ ರಂಗೋಲಿ ಬಿಡಿಸಿದ್ದೀನಿ ಫ್ರೆಂಡ್ಸ್. ಸಿಂಪಲಾಗಿ ಬಿಡಿಸಿದ್ದೀನಿ, ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ಚಪಾತಿ ಮಾಡೋದಕ್ಕೆ ಹಿಟ್ಟು ನಾದಿ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ನೆನಿಲಿ, ಅಷ್ಟರಲ್ಲಿ ನಾನು ಪಲ್ಯಕ್ಕೆ ಅದು ರೆಡಿ ಮಾಡ್ಕೊತೀನಿ. ಬಟಾಣಿ ಕಾಳು ಪಲ್ಯ ಮಾಡೋದಕ್ಕೆ ನಿನ್ನೆ ರಾತ್ರಿನೇ ಎಲ್ಲ ಸುಲಿದು ಇಟ್ಕೊಂಡ್ವಿ ಫ್ರೆಂಡ್ಸ್. ಬಟಾಣಿ ಕಾಳು ಮಸಾಲ ರೈಸ್ ಮಾಡೋದಕ್ಕೆ ಕೊಬ್ಬರಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ ಇದನ್ನೆಲ್ಲ ಹುರಿದು ಇಟ್ಕೊಂಡಿದ್ದೀನಿ. ಮಿಕ್ಸಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಯಾವ ಟೈಮಲ್ಲಿ ಕರೆಂಟ್ ಹೋಗ್ತಾವೋ ಏನೋ ಹೇಳೋಕ್ಕಾಗಲ್ಲ. ಪುದೀನ ಸೊಪ್ಪು ತೊಳೆದು ಇಟ್ಕೊಂಡು ಹಾಕ್ಕೊತಾ ಇದ್ದೀನಿ ಮಿಕ್ಸಿಗೆ. ಇದು ಮಸಾಲ ರೈಸ್ ಮಾಡೋದಕ್ಕೆ ಫ್ರೆಂಡ್ಸ್ ಬಟಾಣಿ ಕಾಳು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಮಿಕ್ಸಿ ಮಾಡಿದ್ದಾಯಿತು ಫ್ರೆಂಡ್ಸ್, ಆಮೇಲೆ ಮಾಡ್ತೀನಿ. ಪಲ್ಯ ಮಾಡಿದ್ಮೇಲೆ, ಚಪಾತಿ ಮಾಡಿದ್ಮೇಲೆ ಮಾಡ್ತೀನಿ. ಇವಾಗ ಪಲ್ಯ ಮಾಡೋದಕ್ಕೆ ಈರುಳ್ಳಿ ಕಟ್ ಮಾಡ್ಕೊತೀನಿ. ಈರುಳ್ಳಿ ಟೊಮೆಟೊ ಕಟ್ ಮಾಡಿಕೊಂಡು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಡಿಟೇಲಾಗಿ ಎಲ್ಲ ಏನು ತೋರಿಸೋದಿಲ್ಲ. ಡಿಟೇಲಾಗಿ ಎಲ್ಲ ತೋರಿಸ್ತಾ ಕೂತ್ರೆ ಅಡುಗೆ ಮಾಡೋದಾಗೋದೇ ಇಲ್ಲ, ಬರೀ ವಿಡಿಯೋ ಮಾಡೋದೇ ಆಗ್ಬಿಡುತ್ತೆ. ಬಟಾಣಿ ಕಾಳು ಪಲ್ಯ ಮಾಡಿದೆ ಫ್ರೆಂಡ್ಸ್, ಕುದೀತಾ ಇದೆ. ಈ ಕಡೆ ಹಾಲು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಇವಾಗ ಬೆಳಗ್ಗೆ ಟಿಫನ್ಗೆ ಅಂತ ಮ್ಯಾಗಿ ಮಾಡೋಣ ಅಂಥೇಳಿ ಕ್ಯಾರೆಟ್ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಕಟ್ ಮಾಡ್ಕೊತೀನಿ. ಕೋಸಂಬರಿ ಮಾಡೋದಕ್ಕೆ ಹೆಸರು ಬೇಳೆ ನೆನೆಯೋಕ್ಕೆ ಇಟ್ಟಿದ್ದೀನಿ. ಲಾಸ್ಟಲ್ಲಿ ಮಾಡ್ತೀನಿ ಫ್ರೆಂಡ್ಸ್. ಹಸ್ಬೆಂಡು ಪೂಜೆ ಮಾಡ್ತಾ ಇದ್ದಾರೆ. ಅರ್ವಿನು ಇಲ್ಲಿ ಮ್ಯಾಗಿ ಪ್ಯಾಕೆಟ್ ಹಿಡ್ಕೊಂಡು ಕುತ್ಕೊಂಡಿದ್ದಾನೆ. ಅನ್ವಿತಾ ಇನ್ನೂ ಮಲ್ಕೊಂಡಿದ್ದಾಳೆ ಫ್ರೆಂಡ್ಸ್, ಇನ್ನೂ ಎದ್ದಿಲ್ಲ ಅವಳು. ಮ್ಯಾಗಿ ಹಾಗೆ ಮಾಡೋಣ ಅಂದ್ಕೊಂಡೆ ಫ್ರೆಂಡ್ಸ್ ಇವತ್ತು. ಆದರೆ ಕ್ಯಾರೆಟ್ ಇದ್ವಲ್ಲ, ಇದ್ದು ಕೂಡ ಯಾಕೆ ಹಾಗೆ ಮಾಡೋದು ಅಂತೇಳಿ ಹಾಕ್ಬಿಡೋಣ ಅಂತೇಳಿ ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ಬಟಾಣಿ ಕಾಳು ಹಾಕ್ತೀನಿ, ಜಾಸ್ತಿ ಹಾಕಲ್ಲ, ಇಲ್ಲ ಮಸಾಲ ರೈಸ್ಗೆ ಕಡಿಮೆ ಬಿದ್ದುಬಿಡುತ್ತೆ. ಬೇಗ ಬೇಗ ಮ್ಯಾಗಿ ಮಾಡ್ಕೊಂಡು ತಿಂದು ಚಪಾತಿ ಮಾಡ್ಕೊಂಡು ಮತ್ತೆ ಪಲ್ಯ ಮಾಡಬೇಕು. ಇನ್ನೂ ಎಷ್ಟೊಂದು ಕೆಲಸ ಇದೆ ಫ್ರೆಂಡ್ಸ್, ಬೇಗ ಬೇಗ ಮಾಡ್ಕೋಬೇಕು ಕೆಲಸಗಳನ್ನ ಫ್ರೆಂಡ್ಸ್. ಇವಾಗ ಮ್ಯಾಗಿಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇದೊಂದು ಅರ್ಧ ಟೊಮೊಟೊ ಮಾತ್ರ ಹೆಚ್ಚಿದ್ದೀನಿ. ಎಣ್ಣೆ ಕಾದಿದೆ.
ಹಸಿಮೆಣಸಿನ್ಕಾಯಿ ಹಾಕೊಂಡೆ, ಈರುಳ್ಳಿ ಹಾಕೊಂಡೆ, ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಇದನ್ನೆಲ್ಲ ಇವಾಗ ಹಾಕ್ತೀನಿ ಫ್ರೆಂಡ್ಸ್. ಹಾಕಿದ್ಮೇಲೆ ಫುಲ್ ಮಾಡಿದ್ಮೇಲೆ ತೋರಿಸ್ತೀನಿ. ಮ್ಯಾಗಿ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ನಿನಗೆಲ್ಲ, ನಾ ಒಬ್ಬಾಕೆ ತಿಂತೀನಿ. ನಿನಗಿಲ್ಲ, ನಿನಗಿಲ್ಲ.
ಇವಾಗ ಫ್ರೆಂಡ್ಸ್ ನನಗೆ ಮತ್ತು ಅರವಿಂದ್ಗೆ ಅಷ್ಟೇ ಹಾಕಿದ್ದೀನಿ ಪ್ಲೇಟ್ಗೆ. ಹಸ್ಬೆಂಡು ಮತ್ತು ಅನ್ವಿತಾ ಆಮೇಲೆ ತಿಂತಾರೆ. ಹಸ್ಬೆಂಡ್ ಫೋನಲ್ಲಿ ಮಾತಾಡ್ತಾ ಇದ್ದಾರೆ ಫ್ರೆಂಡ್ಸ್. ಅನ್ವಿತಾ ಇನ್ನೂ ಇವಾಗ ತಾನೇ ಜಸ್ಟ್ ಎದ್ದಿದ್ದಾಳೆ. ಅರವಿಂದ್ ಕಾಲ್ಗೆ ಹಸ್ಬೆಂಡ್ ಐಸ್ ಇಡ್ತಾ ಇದ್ದಾರೆ ಫ್ರೆಂಡ್ಸ್. ಮೊನ್ನೆ ಅರವಿಂದ್ಗೆ ಇಂಜೆಕ್ಷನ್ ಮಾಡಿಸ್ಕೊಂಬಂದಿದ್ವಲ್ಲ, ಒಂದು ವ್ಲಾಗಲ್ಲಿ ಹೇಳಿದ್ದೀನಿ ನಾನು, 5 ವರ್ಷದ್ದು ಇಂಜೆಕ್ಷನ್ ಮಾಡಿಸಿದ್ದೀವಿ ಅಂತ. ಆ ಇಂಜೆಕ್ಷನ್ ಮಾಡಿಸಿದ್ರೆ ಕಾಲು ತುಂಬ ನೋವು ಬರುತ್ತೆ ಫ್ರೆಂಡ್ಸ್. ಕಾಲೆಲ್ಲ ಸ್ವಲ್ಪ ಊತ ಬಂದಿರುತ್ತೆ, ಅದಕ್ಕೆ ಸ್ವಲ್ಪ ಐಸ್ ಇಡಬೇಕು. ಅದಕ್ಕೆ ಅವರು ಐಸ್ ಇಡ್ತಾ ಇದ್ದಾರೆ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಟಿಫನ್ ಮಾಡೋಣ, ಮ್ಯಾಗಿ ತಿನ್ನೋಣ ಬನ್ನಿ.
ನೋಡಿ, ನಮ್ಮ ಮಮ್ಮಿ ಇವತ್ತು ಚಪಾತಿ ಮಾಡ್ತಿದ್ದಾಳೆ. ನಮ್ಮ ಪಪ್ಪ ಬಯಸ್ತಿದ್ದಾರೆ ಚಪಾತಿ. ಇನ್ನೂ ಎಲ್ಲ ಆಯ್ತು, ರೈಸ್ ಆಯ್ತು, ಮತ್ತೆ ಪಲ್ಯ ಆಯ್ತು. ಇನ್ನು ಹಪ್ಪಳ ಕರಿಬೇಕು. ಮತ್ತ ಏನೇನ್ ಮಾಡ್ತಿ ಮಮ್ಮಿ?
ಇನ್ನು ಕೋಸಂಬರಿ ಮಾಡಬೇಕು, ಸ್ನಾನ ಮಾಡಬೇಕು, ಬಟ್ಟೆ ತೊಳಿಬೇಕು,
ಎಲ್ಲ ಮಾಡಿ ಯಾವಾಗ ಹೋಗುದ್ ಮತ್ತ?
ಹೋಗುದು ಈಗ ಪಟ ಪಟ ಎಣ್ಣೆ ಕೊಡು, ಪಟ ಪಟ ಮಾಡ್ಕೊಂಡು ಹೋಗುದು.
ಪಟ ಪಟ ಮಾಡ್ತಾರಂತೆ ನೋಡಿ. ಈ ತರ ಎಲ್ಲ ಆಗೈತಿ. ಪಪ್ಪ ಬಯಸ್ತಿದ್ದಾರೆ ಚಪಾತಿ. ನೋಡಿ, ನಮ್ಮ ಮಮ್ಮಿಗೆ ಹೆಲ್ಪ್ ಮಾಡ್ತಿದ್ದಾರೆ ನೋಡಿ ಫ್ರೆಂಡ್ಸ್ ನಮ್ಮ ಪಪ್ಪ. ರೈಸ್ ಮತ್ತೆ ಪಲ್ಯ ನಮ್ಮ ಪಪ್ಪನೇ ಮಾಡಿದ್ದು. ನೋಡಿ, ಈ ತರ ಮಾಡ್ತಿದ್ದಾರೆ. ಇನ್ನೂ ಹಪ್ಪಳ ಕರಿಯುವುದಿದೆ, ಯಾವಾಗ ಮಾಡ್ತಾರೋ ಏನೋ.
ನಮ್ಮ ಮಮ್ಮಿ ಈಗ ಹಪ್ಪಳ ಕಡಿತಿದ್ದಾಳೆ ನೋಡಿ.
ಫ್ರೆಂಡ್ಸ್, ಬೆಳಗ್ಗೆ ಮ್ಯಾಗಿ ಮಾಡಬೇಕಾದ್ರೆ ಕೈ ಸುಟ್ಕೊಂಡೆ. ಹೇಗೆ ಸುಟ್ಕೊಂಡೆ ಅಂದರೆ, ಮ್ಯಾಗಿದು ಮಾಡಬೇಕಾದ್ರೆ ಪಾತ್ರೆ ಮುಚ್ಚಳ ಚೆನ್ನಾಗಿ ಬಿಸಿಯಾಗಿತ್ತು, ಹಾಗೆ ಹೋಗಿ ಮುಟ್ಬಿಟ್ಟೆ, ಸುಟ್ಟೋಯ್ತು. ಹಬ್ಬದ ದಿನ ಹೀಗಾಯ್ತಲ್ಲ, ಇನ್ನೂ ಎಷ್ಟೊಂದು ಕೆಲಸ ಇದೆ, ಹೆಂಗೆ ಮಾಡಲಿ ಏನು ಅಂತೇಳಿ ಟೆನ್ಷನ್ ಆಗೋಗಿತ್ತು. ಆಮೇಲೆ ಅರ್ಧಕ್ಕರ್ಧ ಕೆಲಸ ಎಲ್ಲ ಮುಗಿಸಿದ್ದೆ, ಇನ್ನು ಅರ್ಧ ಭಾಗ ಕೆಲಸ ಇತ್ತು. ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ, ಆದರೆ ಇನ್ನೂ ಚಪಾತಿ ಮಾಡಿರಲಿಲ್ಲ. ಮತ್ತು ಮಸಾಲ ರೈಸ್ ಮಾಡೋದಕ್ಕೆ ಮಸಾಲ ಎಲ್ಲ ರುಬ್ಬಿ ಇಟ್ಟಿದ್ದೆ. ಮಸಾಲ ರೈಸ್ಗೆ ಒಗ್ಗರಣೆ ಒಂದು ಕೊಡೋದು ಬಾಕಿ ಇತ್ತು. ಮತ್ತು ಮೊಳಕೆ ಕಟ್ಟಿದ ಕಾಳು ಪಲ್ಯ ಮಾಡೋದಿತ್ತು, ಕೋಸಂಬರಿ ಮಾಡೋದಿತ್ತು, ಸಂಡಿಗೆ ಕರಿಯೋದಿತ್ತು. ಇದನ್ನೆಲ್ಲ ಹೆಂಗೆ ಮಾಡಲಿ ಅಂಥೇಳಿ ಟೆನ್ಷನ್ ಆಗೋಗಿತ್ತು. ಆಮೇಲೆ ಹಸ್ಬೆಂಡ್ ಬಂದು ಸ್ವಲ್ಪ ಹೆಲ್ಪ್ ಮಾಡಿದ್ರು ಫ್ರೆಂಡ್ಸ್. ಅದು ಹಬ್ಬದ ದಿನ ಹೆಣ್ಮಕ್ಳಿಗೆ ಈ ರೀತಿ ಆದಾಗ ತುಂಬ ಕಷ್ಟ ಆಗುತ್ತೆ. ಇನ್ನೊಬ್ರು ಯಾರಾದರೂ ಇದ್ದರೆ ಮಾಡ್ತಾಯಿದ್ರು, ಯಾರೂ ಇಲ್ಲ ಅಂದರೆ ಹಸ್ಬೆಂಡ್ ಹೆಲ್ಪ್ ಮಾಡಬೇಕಾಗುತ್ತೆ ಅಲ್ವಾ ಫ್ರೆಂಡ್ಸ್. ಮಿಕ್ಕಿದ ಕೆಲಸ ಎಲ್ಲ ಹೇಗೋ ಮಾಡಿದೆ ಫ್ರೆಂಡ್ಸ್, ಆದರೆ ಒಲೆ ಮೇಲಿರೋ ಕೆಲಸ ಮಾಡೋವಾಗ ಕೈ ಉರಿಯೋದು.
ಹಾಯ್ ಫ್ರೆಂಡ್ಸ್, ಇವಾಗ ಎಲ್ಲ ಕೆಲಸ ಮುಗೀತು, ಅಡುಗೆ ಎಲ್ಲ ಮಾಡ್ಕೊಂಡಿದ್ದಾಯ್ತು, ಬಟ್ಟೆ ತೊಳ್ಕೊಂಡೆ. ಇವಾಗ ರೆಡಿಯಾಗಿ ಹೋಗೋದೊಂದೇ ಬಾಕಿ. ಹೋಗ್ಬೇಕು ಫ್ರೆಂಡ್ಸ್. ಇವಾಗ ಎಲ್ಲ ಅಡುಗೆ ಮಾಡಿರೋದೆಲ್ಲ ಬಾಕ್ಸ್ಗೆ ಹಾಕಿ ಇಟ್ಕೊಂತ ಇದೀವಿ. ಅನ್ವಿತಾ ಹೊಸ ಡ್ರೆಸ್ ಹಾಕೊಂಡಿದ್ದ ನೋಡಿ, ಅರವಿಂದ್ ಕೂಡ ಹೊಸ ಡ್ರೆಸ್ ಹಾಕೊಂಡಿದ್ದಾನೆ. ಅನ್ವಿತಂದು ತಲೆ ಬಾಚ್ಬೇಕು. ಇವಾಗ ನಾನು ರೆಡಿ ಆಗ್ಬೇಕು ಫ್ರೆಂಡ್ಸ್. ಒಂದ್ ಅರ್ಧ ಬಾಕ್ಸಿಗೆ ಹಾಕಿದೀವಿ, ಇನ್ನು ಅರ್ಧ ಇದೆ, ತೋರಿಸ್ತೀನಿ ಬನ್ನಿ ನಿಮ್ಗೆ. ಮೊಳಕೆ ಕಟ್ಟಿದ ಕಾಳು ಪಲ್ಯ ಮಾಡಿದೀವಿ, ಮತ್ತೆ ಹಪ್ಪಳನ ಡಬ್ಬಿಗೆ ಹಾಕೊಂಡಿದೀವಿ ಫ್ರೆಂಡ್ಸ್, ಅದಕ್ಕೆ ಇಷ್ಟೇ ಇದಾವೆ. ಚಪಾತಿ ಮಾಡಿದೀವಿ,
ನಾನು ಇಡ್ತೇನೆ.
ಬಟಾಣಿ ಕಾಳು ಪಲ್ಯನೂ ಹಾಕೊಂಡಿದೀವಿ. ಇಷ್ಟ ಫ್ರೆಂಡ್ಸ್. ಇವಾಗ ಮೆಂತೆ ಸೊಪ್ಪು ಕೂಡ ಹಾಕೊಂಡಿದೀವಿ. ಮಸಾಲ ರೈಸ್ ರೆಡಿ ಆಗಿದೆ ನೋಡಿ ಫ್ರೆಂಡ್ಸ್. ಇದನ್ನಿನ್ನೂ ಡಬ್ಬಿಗೆ ಹಾಕೊಂಡಿಲ್ಲ, ಹಾಕೋಬೇಕು ಇವಾಗ.
ತಗೊಳ್ಳಿ ಫ್ರೆಂಡ್ಸ್, ಎಲ್ಲರೂ ಸಂಕ್ರಾಂತಿ ಹಬ್ಬದೂಟ ಮಾಡಿ. ಶೇಂಗಾ ಚಟ್ನಿ ಮಾಡಿದ್ದೀನಿ, ಗುರೆಳ್ಳು ಚಟ್ನಿ ಮಾಡಿದ್ದೀನಿ, ಬಟಾಣಿ ಕಾಳು ಪಲ್ಯ ಮಾಡಿದ್ದೀನಿ, ಕೋಸಂಬರಿ ಪಲ್ಯ ಮಾಡಿದ್ದೀನಿ, ಮೆಂತ್ಯ ಸೊಪ್ಪಿದೆ, ಮತ್ತು ಮೊಳಕೆ ಕಟ್ಟಿದ ಕಾಳು ಪಲ್ಯ ಮಾಡಿದ್ದೀನಿ, ಮತ್ತು ಎಳ್ಳು ಹೋಳಿಗೆ ಮಾಡಿದ್ದೀನಿ, ಶೇಂಗಾ ಹೋಳಿಗೆ ಮಾಡಿದ್ದೀನಿ, ಎಳ್ಳು ಹಚ್ಚಿದ ರೊಟ್ಟಿ ಮಾಡಿದ್ದೀನಿ, ಎಳ್ಳಿನ ರೊಟ್ಟಿ, ಮತ್ತು ಹಪ್ಪಳ ಮಾಡಿದ್ದೀನಿ, ಮತ್ತು ಮಸಾಲ ರೈಸ್ ಮಾಡಿದ್ದೀನಿ, ಮತ್ತು ಚಪಾತಿ ಮಾಡಿದ್ದೀನಿ. ಎಲ್ಲರೂ ತಗೊಂಡು ತಿನ್ನಿ ಫ್ರೆಂಡ್ಸ್. ನಾವು ಕೂಡ ಊಟ ಮಾಡ್ತೀವಿ ಇವಾಗ. ನೀವೆಲ್ಲರೂ ತಿಂದು ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ರೆಡಿ ಆಗಿದ್ದಾಯ್ತು, ಇನ್ನು ಹೋಗ್ಬೇಕು. ಅನ್ವಿತಾ ಕೂಡ ರೆಡಿ ಆಗಿದ್ದಾಳೆ ಫ್ರೆಂಡ್ಸ್.
ರೆಡಿ ಆಗಿದ್ದಾಳೆ ನೋಡಿ. ಈಗ ಹೋಗ್ಬೇಕು ಫ್ರೆಂಡ್ಸ್. ನಮ್ಮ ಹಸ್ಬೆಂಡು ಮತ್ತೆ ನಮ್ಮ ತಮ್ಮನ್ನ ಮತ್ತೆ ಅರವಿಂದನ್ನ ಬಿಟ್ಟು ಬರೋದಕ್ಕೆ ಅಂತ ಹೋಗಿದ್ದಾರೆ ಹಸ್ಬೆಂಡು. ಅವ್ರನ್ನ ಬಿಟ್ಟು ನಮ್ಮನ್ನ ಬಂದು ಕರ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಟೈಮ್ ನೋಡಿ 3:15 ಆಗಿದೆ. ಇವಾಗ ಎಲ್ಲ ಕೆಲಸ ಆಯ್ತು ಫ್ರೆಂಡ್ಸ್. ತುಂಬಾ ಲೇಟ್ ಆಯ್ತು. ಮತ್ತೇನ್ ಮಾಡೋದು, ಒಬ್ಬರೇ ಅಂದ್ರೆ ಎಲ್ಲ ಕೆಲಸ ಮಾಡೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಎಲ್ಲ ಯೂಟ್ಯೂಬ್ ಕುಟುಂಬದವರಿಗೆ, ನನ್ನ ಎಲ್ಲ ವ್ಯೂವರ್ಸ್ಗೆ ನನ್ನ ಕಡೆಯಿಂದ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಎಳ್ಳು ಬೆಲ್ಲ ತಿಂದು ಒಳ್ಳೇದ್ ಮಾತಾಡೋಣ. ಅನ್ವಿತಾ ಕೂಡ ವಿಶ್ ಮಾಡ್ತಾಳಂತೆ ನಿಮ್ಗೆ.
ಹಾಯ್ ಫ್ರೆಂಡ್ಸ್, ಹ್ಯಾಪಿ ಸಂಕ್ರಾಂತಿ ಎಲ್ಲರಿಗೂ.
ಎಳ್ಳು ಬೆಲ್ಲ ತಿಂದು ಒಳ್ಳೇದ್ ಮಾತಾಡೋಣ ಫ್ರೆಂಡ್ಸ್.
ಎಳ್ಳು ಬೆಲ್ಲ ತಿಂದು ಒಳ್ಳೇದ್ ಮಾತಾಡೋಣ ಫ್ರೆಂಡ್ಸ್.
ಫ್ರೆಂಡ್ಸ್, ನಾವಿವಾಗ ಸಂಕ್ರಾಂತಿ ಹಬ್ಬದ ಸ್ಪೆಷಲ್ಗೆ ಎಲ್ಲಿ ಹೊರಗಡೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ಗೆಸ್ ಮಾಡಿ ನೀವು. ಈ ಪ್ಲೇಸ್ನ ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು ಅಂತ ಅನ್ಕೊತೀನಿ. ಓಕೆ ಫ್ರೆಂಡ್ಸ್, ಈ ಪ್ಲೇಸ್ ನೋಡಿ ಆಲ್ರೆಡಿ ಸ್ವಲ್ಪ ಜನಕ್ಕೆ ಗೊತ್ತಾಗಿರ್ಬೋದು ಅಂತ ಅನ್ಕೊತೀನಿ. ಯಾರಾದರೂ ಬೆಳಗಾವಿ ವ್ಯೂವರ್ಸ್ ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ಗೆಸ್ ಮಾಡಿರ್ತೀರಾ ಅಂತ ಅನ್ಕೊತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ಸುತ್ತಮುತ್ತ ಫುಲ್ಲು ಗ್ರೀನರಿ, ಮತ್ತು ಈ ಪ್ಲೇಸ್ ಕೂಡ ಸ್ವಲ್ಪ ಮೇಲ್ಗಡೆ ಗುಡ್ಡದ ಮೇಲ್ಗಡೆ ಇದೆ. ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಕಣ್ಣಿಗೆ ಹಿತ ಆಗುತ್ತೆ, ಮನಸ್ಸಿಗೆ ಸಂತೋಷ ಆಗುತ್ತೆ. ಇದು ಯಾವ ಪ್ಲೇಸ್ ಇರ್ಬೋದು ಅಂತ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗು ತುಂಬ ಲೆಂದಿ ಆಗುತ್ತೆ ಅಂಥೇಳಿ ಈ ವ್ಲಾಗು ನಾಳೆ ಕಂಟಿನ್ಯೂ ಆಗುತ್ತೆ ಫ್ರೆಂಡ್ಸ್. ಈ ವ್ಲಾಗು ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್ ಬಾಯ್.